ನ್ಯಾರೆ ಭತ್ತ ಅಂತ ಸರ್ ಇದು. ಡೀಪ್ನಲ್ಲಿ ಕೆರೆಯಲ್ಲಿ ಬೆಳೆಯಂಥ ಭತ್ತ ಇದು. ಒಂದು ಕಾಲದಲ್ಲಿ ಬಡವರು ಇದನ್ನೇ ತಗೊಬಂದು ಭತ್ತ ನೀರು ಬತ್ತಿದ ನಂತರ ಅವಲಕ್ಕಿ ಮಾಡ್ಕೊಂಡು ಊಟ ಮಾಡಿದ್ದು ಐತಿ ಹಿಂದಿನ ಕಾಲದಲ್ಲಿ. ಈಗ ಇದನ್ನು ನಾವು ಬೆಳೆಸೋದಿಲ್ಲ. ಇದು ಕೆರೆ ಮಣ್ಣು ಹೊಡೆದಕ್ಕೆ ಮಾತ್ರ, ತೇವಾಂಶ ಹೊಡೆದು ಮಾತ್ರ ಇಲ್ಲಿ ಎದ್ದಿದೆ ಉದಯನಾಯಕರ ತೋಟದಲ್ಲಿ. ಇದು ಒಳ್ಳೆಯ ಇದೆ, ಆದರೆ ನಮ್ಮ ಭತ್ತಕ್ಕೆ ತೊಂದರೆ ಇದು. ಭತ್ತದಲ್ಲಿ ಇದ್ರೆ ತೊಂದರೆ ಆಗ್ತೈತಿ ಇದು. ಅದಕ್ಕಾಗಿ ನಾವು ಕಟ್ ಮಾಡ್ತೀವಿ ಇದು. ತೇವಾಂಶಕ್ಕಾಗಿ ಮಾಳಂಜಿಯಿಂದ ಈ ಮನು ವಿಸ ವಿಕಾಸ ಸಂಸ್ಥೆಯವರೇ ತೆಗೆದಿದ್ದ ಮಣ್ಣನ್ನು ಇವರಿಗೆ ಇದಕ್ಕೆ ಹಾಕ್ಕೊಂಡಿದ್ದಾರೆ ತೋಟಕ್ಕೆ. ಅದರಲ್ಲಿ ಬಂದು ಇದು ಬೀಜ ಆಗಿದ್ದಿದ್ದು. ಇದು ಒಳ್ಳೆ ಇದೆ, ಆದ್ರೆ ನಾವು ಮಾತ್ರ ಇದರಲ್ಲಿ ಇಟ್ಕೊಳ್ಳೋದಿಲ್ಲ, ಇದನ್ನು ಜಮೀನಲ್ಲಿ ಇಟ್ಕೊಳ್ಳೋದಿಲ್ಲ. ಇದು ಭತ್ತಕ್ಕೆ ತೊಂದರೆ ಕೊಡ್ತಂತ. ಇದು ಹಿಂದೆ ನೂರಾರು ವರ್ಷದ ಹಿಂದಿಂದ ಇದ್ದಂಥದ್ದು ಇದು.
ಇದು
ನೂರಾರು ಸಾವಿರಾರು ವರ್ಷದಿಂದ ನಮ್ಮ ತಂದೆಯವರೆಲ್ಲ ಹೇಳ್ತಾರೆ, ನೂರಾರು ವರ್ಷದಿಂದ ಹಿಂದಿಂದ ಇದ್ದದ್ದು ಇದು. ಕೆರೆಯಲ್ಲೇ ಇರೋದು ಇದು, ಕೆರೆಯಲ್ಲೇ ಇರ್ತದೆ ಇದು.
ಅಂದರೆ ಇದ್ರ ಕಾಳು ಕಟ್ಟೋದಿಲ್ವಾ?
ಕಾಳು ಕಟ್ಟೋದಿಲ್ಲ ಸರ್, ಕಾಳು ಕಟ್ಟೋದಿಲ್ಲ. ಮತ್ತು ಊಟ ಮಾಡ್ತಾರೆ ಇದನ್ನು. ಅದು ತೆಗಿಯೋದು ಕಷ್ಟ, ಅಕ್ಕಿ ಮಾಡಿಸೋದು ಕಷ್ಟ. ಕೆಂಪು ಅಕ್ಕಿ ಇದು, ವೈಟ್ ಬರೋದಿಲ್ಲ ಇದು. ಪಾಲಿಸಿಟ್ಟರು ವೈಟ್ ಬರೋದಿಲ್ಲ, ಕೆಂಪೇ ಇದು.
ಆ ಮುಳ್ಳಿದೆಯಲ್ಲ ಅದೆಂತಕ್ಕೆ?
ಮುಳ್ಳಂದ್ರೆ ಅದು ಭತ್ತದ ತೇವಾಂಶಕ್ಕಾಗಿ ಬೆಳೆದು ಬರ್ತೈತಿ ಸರ್. ಮುಳ್ಳು ಭತ್ತ ಅಂತೇಳಿ ಹೆಸರು ಅದು, ನ್ಯಾರೆ ಭತ್ತ ಅಂತ ಅದ್ರ ಹೆಸರು. ಈ ಬನವಾಸಿ ಕಡೆಗೆಲ್ಲ ಇದನ್ನ ಹೊಳೆ ಅಂಚಿಗೆ ಬೆಳಿತಾರೆ.
ಈ
ಇದನ್ನ ಕಪ್ಪು ಭತ್ತ ಅಂತ ಬೆಳಿತಾರೆ, ಕರಿ ಭತ್ತ ಅಂತ.
ಅದು ಅದು ಇದೇ ತಳಿ, ಇದೇ ತಳಿ.
ಇದೇ ಭತ್ತನೇ, ಇದೇ ಭತ್ತ ಅಂತ ತೋರಿಸ್ತೇನೆ. ಅದನ್ನು ಇಲ್ಲಿದೆ, ಕರಿ ತೆನೆ ಇದೆ, ಇಲ್ಲೇ ಇದೆ, ತೋರಿಸ್ತೀನಿ ಬೇಕಾದ್ರೆ.
ಇದರಲ್ಲಿ ಬೇರೆ ಬೇರೆ ಬಣ್ಣ ಬರ್ತದೆ ತಾನೇ?
ಬ ಕಪ್ಪು ಬರ್ತೈತಿ, ಕೆಂಪು ಬರ್ತೈತಿ, ವೈಟು ಬರ್ತೈತಿ. ಅಕ್ಕಿ ಮಾತ್ರ ಕೆಂಪೆ, ಅಕ್ಕಿ ಮಾತ್ರ ಕೆಂಪೆ ಇದು.
ಹ್ಞೂ. ಅನ್ನ ಮಾಡ್ಬೋದಾ?
ಅನ್ನ ಮಾಡ್ಬೋದು, ಅನ್ನ ಮಾಡ್ಬೋದು.
ಹಾಂ, ಬೇರೆ ಏನಕ್ಕೆ ವಿಶೇಷ?
ಅವಲಕ್ಕಿನೇ ಮೇನ್, ಅವಲಕ್ಕಿನೇ ಇದು.
ಹ್ಞೂ.
ಅವಲಕ್ಕಿ ಮಾತ್ರ ನೋಡೋಂಗೆ ಆಗ್ತದೆ ಸರ್ ಇದು. ಎಷ್ಟೇ ವರ್ಷ ಇಟ್ಟರು ಅಲ್ಲಿ ಅವಲಕ್ಕಿ ಇರ್ತೈತಿ.
ನೋಡಿ, ಈಗ ಅಡಿಕೆ ತೋಟ ಇದು.
ಹ್ಞೂ ಹ್ಞೂ
ಅಡಿಕೆ ತೋಟದಲ್ಲೆಲ್ಲ ಬೆಳೆದಿದೆ ಅಂದರೆ ಇದಕ್ಕೆ ನೀರು ಜಾಸ್ತಿ ಬೇಡ ಅಂತ ಅರ್ಥ.
ನೀರಿದ್ರೂ ಬೆಳಿತೈತಿ, ನೀರಿಲ್ದ್ರೂ ಬೆಳಿತೈತಿ. ನೀರಿದ್ದಲ್ಲೇ ಜಾಸ್ತಿ ಬೆಳೆಯೋದು, ನೀರಿದ್ದಲ್ಲೇ ಜಾಸ್ತಿ ಬೆಳೆಯೋದು.
ಹಾಂ ಹಾಂ ಹಾಂ.
ಎಷ್ಟೇ ಡೀಪ್ನಲ್ಲಿ ಇದನ್ನ ಹಾಕಿಟ್ರು ಎದ್ದು ಮೇಲೆ ಬರ್ತೈತಿ. ನೀವು ಹತ್ತಡಿಂದನೂ ಮೇಲೆ ಬರ್ತದೆ ಅದು. ಹುಟ್ಟಿ ಹುಟ್ಟ ತನಕ ಮಾತ್ರ ನೀರು ತುಂಬಿದ್ರೆ ಹುಟ್ಟೇ ಬಿಡ್ತದೆ.
ಹ್ಞೂ.
ಮತ್ತು ಬತ್ತಿದ ನಂತರ ನೀರು ಡೌನ್ ಆಗ್ತಲ್ಲ ರೀ ಕೆರೆಯಲ್ಲಿ, ಆವಾಗಲೂ ಹುಡ್ತೈತಿ.
ಈ ಶಿರಸಿ ಕಡೆ ಎಲ್ಲ ಭತ್ತದ ತೋರಣ ಮಾಡ್ತಾರಲ್ಲ, ಅದಕ್ಕೆ ಇದು ಉಪಯೋಗ ಆಗ್ತದಾ?
ಹ್ಞೂ ಮಾಡ್ಬೋದು, ಯಾರೂ ಮಾಡಿಲ್ಲ ಇಷ್ಟರವರೆಗೂ. ಹ್ಞೂ ನೀವು ಮನೋವಿಕಾಸ ಸಂಸ್ಥೆಯಿಂದ ಮಾಡಿರಿ, ನಾವು ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಈ ಸಲ.
ಹ್ಞೂ.
ರೇಖಾ ಉದಯ್ ನಾಯ್ಕ್ ಅಂತಂದ್ರೆ ಅವ್ರ ಜೊತೆ ಮಾಡಿಸ್ಕೊಡ್ತೀವಿ, ಅವ್ರದ್ದೇ ತೋಟ ಇದು.
ತಮ್ಮ ಪರಿಚಯ ಮಾಡಿ.
ರವಿ ಡಿ ನಾಯ್ಕ್ ಮತ್ತಿಹಳ್ಳಿ. ನಾನು ಕಾಂಗ್ರೆಸ್ ಮುಖ ಮುಖಂಡ ಮತ್ತು ರೈತನೂ ಹೌದು ನಾನು.
ನಿಮ್ಮ ತೋಟದಲ್ಲಿ ಇದೆಯಾ ಇದು?
ಇಲ್ಲ, ನಮ್ಮ ತೋಟದಲ್ಲಿ ಇಲ್ಲ, ನಮ್ಮ ತೋಟದಲ್ಲಿ ಹೂಳಿನ ಜೊತೆ ಬಂದಿದೆ, ತೇವಾಂಶಕ್ಕಾಗಿ ತಂದಿದ್ದಾರಲ್ಲ ಹೂಳು.
ಈ ಹೂಳಿನ ಜೊತೆ ಬಂದಿದೆ ಇದು.
ನಿಮ್ಮದೇ ಮನೋವಿಕಾಸ ಸಂಸ್ಥೆ ಮಣ್ಣೆತ್ತಿದ್ದು, ಅದರಲ್ಲಿ ತಂದು ಉದಯ ನಾಯ್ಕರು ಈ ತೋಟಕ್ಕೆ ಹಾಕಿದ್ದಾರೆ.
ಹ್ಞೂ.
ಮತ್ತು ಅಡಿಕೆನೂ ಚೆನ್ನಾಗೈತೆ ಅದನ್ನು ಹಾಕಿದ್ರಿಂದ.
ಇದನ್ನು ತಳಿ ಉಳಿಸ್ಬೇಕಿದೆ ಯಾರಾದರೂ, ಅಥವಾ ಒಳ್ಳೆ ಭತ್ತ ಇದು.
ಉಳಿಸ್ಬೇಕು, ಉಳಿಸ್ಬೇಕು, ಹೌದೌದ್ರಿ, ಉಳಿಸ್ಬೇಕು. ನಾನು ನೋಡೋಣ, ನಾನೇ ಒಂದು ಮುಂದಿನ ವರ್ಷ ಒಂದು ಹಾಳಿಗೆ ಮಾಡಿರ್ತೇನೆ, ನೀವು ಬಂದು ಭೇಟಿ ಕೊಡ್ರಿ, ಮಾಡಿರ್ತೇನೆ ನಾನು. ಇದು ಕಪ್ಪು ಭತ್ತ ಅನ್ನಲ್ರಿ, ಇದರಲ್ಲಿ ನೋಡಿರಿ ಕ್ವಾಲಿಟಿ ಇದೆ ನೋಡಿರಿ.
ಹ್ಞೂ
ಇದು ಹತ್ತಿರ ಬಂದು ನೋಡಿರಿ, ಇದೆ ಇದು ಕಪ್ಪು, ಇದು ಇದು ಕಪ್ಪು ತಡಿ, ಹತ್ತು ಹತ್ರ ತನಕ ಇದೆ ನೋಡ್ರಿ, ಹತ್ತು ಕಪ್ಪು ಇದು, ಕೆಂಪು ಇದೆ, ವೈಟು ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ.
ಹ್ಞೂ ಬೆಳೆ ಬೆಳೆದಂಗೆ ಕಪ್ಪು ಆಗ್ತೈತೆ ರೀ.
ಇಲ್ಲಿದೆಯಲ್ಲ ವೈಟ್, ವೈಟ್ ಇಲ್ಲಿದೆ ನೋಡಿ.
ಹಾಂ, ವೈಟ್ ಇಲ್ಲಿ ಐತೆ ನೋಡ್ರಿ, ಇದು ಇದು ವೈಟ್ ಇದೆ, ಇದು ವೈಟ್, ಇದು ವೈಟ್. ಇದ್ರಲ್ಲಿ ಕೆಂಪು ದಾರ ಏನು ಬಂತಲ್ರಿ, ಅದು ಕಪ್ಪು.
ಹಾಂ. ಹ್ಞೂ. ಹಾಂ,
ಹ್ಞೂ
ಧನ್ಯವಾದ ತಮಗೆ.
ಸರಿ ಸರ್.
ಹಾಂ.
ಅಡ್ಡಿಲ್ಲ, ಹೋಗೋಣ.